ಭಾರತೀಯ ಮಜದೂರ್ ಸಂಘ ತಾಲೂಕು ಸಮಿತಿಯಿಂದ ವಿಜಯದಶಮಿ ಆಚರಣೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಭಾರತೀಯ ಮಜ್ದೂರ್ ಸಂಘದ ಕಚೇರಿಯಲ್ಲಿ ವಿಜಯದಶಮಿ ಆಚರಣೆ ಮಾಡಲಾಗಿದೆ. ಈ ವೇಳೆ ಮಾತನಾಡಿದ ಬಿಎಂಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್, ವಿಜಯದಶಮಿ ಪ್ರಯುಕ್ತವಾಗಿ ಪೂಜೆ ಸಲ್ಲಿಸಿ ಮಾತನಾಡಿದರು. ತಾಲೂಕಿನ ಎಲ್ಲ ಕಾರ್ಮಿಕರಿಗೆ ನಮ್ಮ ಸಂಘಟನೆ ಜೊತೆಯೇ ಇರುತ್ತೆ ಮತ್ತು ಸರ್ಕಾರದಿಂದ ಬರುವಂತಹ ಎಲ್ಲ ಅನುದಾನವನ್ನು ಕಾರ್ಮಿಕರಿಗೆ ತಲುಪಿಸಲಾಗುತ್ತೆ ಎಂದಿದ್ದಾರೆ. ಈ ವೇಳೆ ಕಾರ್ಯದರ್ಶಿ ಕೊಳ್ಳೂರು ಲಕ್ಷ್ಮಿ, ಉಪಾಧ್ಯಕ್ಷರು ಆದ ವೆನ್ನೆಲ ಪಾಪಣ್ಣ, ವೆಂಕಟಲಕ್ಕಮ್ಮ ನಾಯಕ, ಕಮಲ ವಾರಿಪಲ್ಲಿ ಕಮಲಮ್ಮ, ಸಾಯಿದಾ ತಾಜ್, ಅಮರಾವತಿ ಪಚ್ಚರ ಮಾಕಲಹಳ್ಳಿ ವಿನೋದ್ ಕುಮಾರ್, ದೇವರ ರೆಡ್ಡಿಪಲ್ಲಿ ನಾಗರಾಜ್ ಮುಂತಾದ ಕಾರ್ಮಿಕ ಮುಖಂಡರು ಹಾಜರಿದ್ದರು.
ಕಚೇರಿಯಲ್ಲಿ ಅದೇ ರೀತಿ ಎಲ್ಲ ಕಾರ್ಮಿಕರು ಬಂದು ಪೂಜೆಯನ್ನು ನೆರವೇರಿಸಿಕೊಟ್ಟು ಮತ್ತು ಅವರಿಗೆ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಅದೇ ರೀತಿ ಒಂದು ಚರ್ಚೆ ಮಾಡಿದ್ರು, ನಿಮ್ಮ ಸಂಘಕ್ಕೆ ಬರುವಂಥವ್ರಿಗೆ ನೀವು ಯಾವ ರೀತಿ ಸಹಕಾರ ನೀಡ್ತೀರಾ ಅಂತ. ನಾವು ಯಾರೇ ಕಾರ್ಮಿಕರು ಬಂದು ಅವರ ಸಮಸ್ಯೆಗಳನ್ನ ಹೇಳಿದಾಗ ನಾವು ಅವ್ರಿಗೆ ಸ್ಪಂದಿಸಿ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾ ಇದ್ದೀವಿ.
ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಇದ್ರು ಮೇಡಮ್? ಯಾರು ಹಾಜರಾಗಿದ್ರು?
ಕೊಟ್ಟುಗೋಳಿ ವಿ ಶಂಕರರೆಡ್ಡಿ ಅವರು, ಕೊಳ್ತೂರು ಪಾಪಣ್ಣ ಅವರು, ಶ್ರೀನಿವಾಸಪುರದಿಂದ ಸೈದಾ ಅಂತ ಸೈದಾ ಮತ್ತು ಪದ್ಮಮ್ಮ, ಇನ್ನೂ ಮುಂತಾದವರು ಕಾರ್ಯಕ್ರಮಕ್ಕೆ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.